Friends, good morning. ಇವತ್ತಿನ ಡೇ ಬಂದು ಬುಧವಾರ. ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 8:30 ಆಗಿದೆ.
ಬೆಳಗಿನ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನು ನನ್ನ ಮಗ ಇಬ್ಬರೇ ಇರೋದು. ಅಮ್ಮ ಬೆಳಗಿನ ಟೈಮ್ ಆಲ್ಮೋಸ್ಟ್ ವ್ಲಾಗಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ. ಅವರು ಹೊಲ್ದ ಹತ್ರ ಹೊಂಟೋಗಿರ್ತಾರೆ. ಒಂದು ಹೂವು ಬಿಡಿಸೋದು ಅಥವಾ ಕಳೆ ಕೀಳೋದು, ಈ ಥರದ ಕೆಲಸಗಳಂತೂ ಹೊಲ್ದ ಹತ್ರ ಇದ್ದೇ ಇರುತ್ತೆ. ಹಾಗಾಗಿ ಅಮ್ಮ ಬೆಳಗಿನ ವ್ಲಾಗಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ಳಲ್ಲ. ಆಮೇಲೆ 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 ಅವರು ವ್ಲಾಗಲ್ಲಿ ಕಾಣ್ತಾರೆ. ನಾನು ಬೆಡ್ಶೀಟೆಲ್ಲ ನೆನೆಸ್ಬಿಟ್ಟಿದ್ದೆ. ಒಂದು ಪ್ರಣಮ್ ಸ್ವಲ್ಪ ಯೂರಿನ್ ಪಾಸ್ ಮಾಡ್ತಾನೆ ಬೆಡ್ಶೀಟ್ಗೆ, ಅದು ಒಂದು ಪ್ರಾಬ್ಲಮ್ಮು. ಇನ್ನೊಂದೇನೆಂದರೆ, ಆದಷ್ಟು ಬೆಡ್ಶೀಟ್ಗಳನ್ನ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿಲು ಇರುತ್ತೆ, ನೀರು ಇರುತ್ತೆ. ಸರ್ಪಲ್ಲಿ ನೆನೆ ಹಾಕ್ಬಿಟ್ಟು ಅಲ್ಲಿ ನೀರಲ್ಲಿ ಇದು ಮಾಡಿದ್ರೆ ಸಾಕು, ಜಾಲ್ಸಿದ್ರೆ ಒಳ್ಳೆ ಫ್ರೆಶ್ನೆಸ್ ಇರುತ್ತೆ ಬೆಡ್ಶೀಟ್ಗಳಲ್ಲಿ. ಹಾಗಾಗಿ ನಾನು ಅದೇ ಥರದ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಕಡೆಯಲ್ಲಿ ಉಪ್ಪಿಟ್ಟಿಗೆ ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಎಲ್ಲ ಈರುಳ್ಳಿ ಮತ್ತು ಕಡಲೆ ಬೀಜ, ಟೊಮೆಟೊ ಇದೆಲ್ಲ ಸಾಫ್ಟ್ ಆಗಿತ್ತು. ಇವಾಗ ನಾನು ರವೆನೆಲ್ಲ ಹಾಕ್ಬಿಟ್ಟು ಹುರಿದ್ಬಿಟ್ಟು ಒಂದು ಹದಕ್ಕೆ ರೆಡಿ ಮಾಡಿಟ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಟು ಬಂದೆ. ಇನ್ನೊಂದು ಸ್ವಲ್ಪ ಬೆಡ್ಶೀಟ್ ಇತ್ತು, ಅದನ್ನೆಲ್ಲ ಜಾಲಿಸಿ ಆರಾಕ್ತೆ. ಅಷ್ಟೊತ್ತಿಗೆ ಅಮ್ಮ ಕೂಡ ಬಂದರು ಹೊಲ್ತಾವಿಂದ. ಹಸಿಗಳಿಗೆ ವಾರಕ್ಕೂ 2 ಸರಿ 3 ಸರಿ ಮೈ ತೊಳೆದು ಬಿಡ್ತಾರೆ. ಹಾಲು ಕರಿಯುವಾಗಂತೂ ಪ್ರತಿದಿನ ತೊಳ್ಕೊತಾರೆ ಹಸುಗಳನ್ನ. ಆವಾಗ ಹಸು ತೊಳೆದ್ಬಿಟ್ಟು ಒಳಗಡೆ ಕಟ್ಟಾಕಿ ಹುಲ್ಲು ಹಾಕೋಣ ಅಂತ ತೊಳಿತಾ ಇದ್ದಾರೆ. ಯಾಕಂದರೆ ಬಿಸಿಲು ಬೇರೆ ಜಾಸ್ತಿ ಇರುತ್ತಲ್ವ, ಪಾಪ ಅವಕ್ಕೂ ತಡಿಯೋಕ್ಕಾಗಲ್ಲ ಬಿಸಿಲನ್ನ. ಹಾಗಾಗಿ ಅವುಗಳನ್ನ ಹೆಂಗೆ ಸಾಕ್ತಾರೆ ಅಂತಂದರೆ ಸೀಮೆ ಹಸುಗಳನ್ನ ಒಳ್ಳೆ ಲೈಕ್ ಹೆಣ್ಮಕ್ಳು ಥರ, ಅಂದರೆ ಈಗ ಮನೆಯಲ್ಲೇ ಸಾಕಿರ್ತಾರೆ ನೋಡಿ ಹೆಣ್ಮಕ್ಳು, ಒಳ್ಳೆ ಬಾಳೆಹಣ್ಣು ಗುಡಾಣದಲ್ಲಿ ಬೆಳ್ದಂಗೆ ಬೆಳೆದಿದ್ಯಾ ಅಂತಾರೆ ನೋಡಿ ಕೆಲವು ಹೆಣ್ಮಕ್ಳನ್ನ. ಆ ಥರ ಸೀಮೆ ಹಸುಗಳನ್ನ ಅಷ್ಟೇ ತುಂಬ ಸೌಕರ್ಣ ಮಾಡಿನೇ ಸಾಕಬೇಕು. ಇಲ್ಲ ಅಂದರೆ ಒಂದೇ ಸರಿ ಕುತ್ತಿಗೆಗೆ ಬಂದ್ಬಿಡತ್ತೆ, ಲಕ್ಷಾಂತರ ರೂಪಾಯಿ ಲಾಸ್ ಆಗಿಬಿಡತ್ತೆ.
ಅಮ್ಮ, ನಾಷ್ಟ ನೋಡಿ ಬನ್ನಿ.
ಇಳಿಯೋ, ಬೀಳ್ತೀಯ ಗ್ಯಾರಂಟಿ ಚಿನ್ನಿ, ಇಳಿ ಕೆಳಗಡೆ.
ಹಸು ಒಳಗಡೆ ಕಟ್ಟಾಕಿ ಹುಲ್ಲಾಕ್ಬಿಟ್ಟು ಮನೆ ಹಿಂದೆಗಡೆ ಒಂದು ಬಾಳೆಗೊನೆ ಬಲ್ತ್ಬಿಟ್ಟೈತಂತೆ. ಇನ್ನು ಬಿಟ್ಟರೆ ಹಾಳಾಗ್ಬಿಡತ್ತೆ, ನಾವಾದರೂ ತಿನ್ಬೋದು ಅಂತ ಹೇಳಿ ಅದು ಒಂದು ಗೊನೆ ಕಟ್ಕೊಂಬಂದು ಇಟ್ಟರು.
ಲಂಬಗಳು ಹುಲ್ ಮೇಯ್ತಾ ಇರ್ತವೆ ಒಳಗಡೆ. ಕೇಳಿಸ್ತಾ? ಹಲೋ ಫ್ರೆಂಡ್ಸ್, ಇದು ಈವ್ನಿಂಗ್ ಬ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಇಷ್ಟೋ ತನಕ ಕೆಲಸಗಳೇ ಇತ್ತು. ನಾಳೆ ಪಾತ್ರೆ ತೊಳೆಯೋದು, ಮಧ್ಯಾಹ್ನ ಅಡುಗೆ ರೆಡಿ ಮಾಡಿದೆ. ಅಡುಗೆ ಏನಿಲ್ಲ, ಗುಂಡುಗೆ ಸ್ವಲ್ಪ ಬೇಳೆ ಸೊಪ್ಪು ಹಾಕ್ಬಿಟ್ಟು ಉಪ್ಸಾರು, ನಮಗೆ ರೈಸ್ ಮಾಡಿದೆ, ಮುದ್ದೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಅದು ಬಿಟ್ಟರೆ ಏನು ಅನ್ಸಲ್ಲ ಆಮೇಲೆ ಇವನಿಗೆ ಸಾಂಬಾರು ರೆಡಿ ಮಾಡಿದೆ. ನಮ್ಮ ಅತ್ತೆಯವ್ರು ಯಾಕೋ ಊಟ ಮಾಡಲಿಲ್ಲ, ನಾನು ತಲೆನೋವ್ತೈತೆ ಅಂದ್ಬಿಟ್ಟು ಟೀ ಕೊಟ್ಬಿಟ್ಟು ಹಂಗೆ ಸುಮ್ಮನಾದರು. ಆ್ಯಂಡ್ ಪಾತ್ರೆ ಇದ್ವಲ್ವ, ಬೆಳಗ್ಗೆಯಿಂದ ಪಾತ್ರೆ ತೊಳೆದಿರಲಿಲ್ಲ, ಆ ಪಾತ್ರೆ ಎಲ್ಲ ತೊಳೆದಾಕ್ಬಿಟ್ಟು ಜಸ್ಟ್ ಇವಾಗ ತೋಟದ ಹತ್ರ ಹೋಗಿದ್ದೆ. ನಮ್ಮತ್ತೆ ಕಳೆ ಕೀಳ್ತಾವ್ರೆ ಕಾಕಡ ಗಿಡದ್ದು. ಸಾಯಂಕಾಲ ಒಂದು 5 ಗಂಟೆ ನಂಗೆ ಬಾರವ ಅಂತಂದರು. ಸೊ ಒಂದೊಂದ್ಸರಿ ಏನಾಗ್ಬಿಡ್ತಾರೆ, ಮಳೆ ಬರಲ್ಲ ಅಂತಲೇ ಅನ್ಕೋತೀವಿ, ಬಂದ್ಬಿಡ್ತೈತೆ. ಹಾಗಾಗಿ ಈಗಲೇ ಹೋಗಿದ್ದೆ. ಎಷ್ಟು 3:30ಗೆ ಹೋಗಿದ್ದೆ. ಗುಂಡು ಇಲ್ಲ ಆಟ ಆಡ್ತಾಯಿದ್ದೆ ಊರೊಳಗಡೆನೇ. ಇಲ್ಲೇ ಇರ್ತೀನಿ ಕಣಮ್ಮ ಅಂದೆ. ಸರಿ ಕಣಪ್ಪ, ಆಟ ಆಡ್ಕೊಂಡು ಇಲ್ಲೇ ಇರೋ ಅಂದ್ಬಿಟ್ಟು ನಾನು ಹೋಗಿದ್ದೆ. ಹೋಗ್ಬಿಟ್ಟು ಇವಾಗ 4:30 ಹುಲ್ಲು ತೊಗೊಂಡು ಬಂದ್ವಿ. ನಾನೊಂದು 2:30 ಕುಯ್ದೆ, ನಮ್ಮ ಅತ್ತೆ ಒಂದು 2:30 ಕುಯ್ದರು. ಹಾಕೊಂಬಂದು. ನನಗೆ ಕುಯ್ದೋದೆಲ್ಲ ಏನು ಅಭ್ಯಾಸ ಇಲ್ಲ ಆ್ಯಕ್ಚುಲಿ, ಕೆಮ್ಮು ಬಂದ್ಬಿಟ್ಟೈತೆ ನನಗೆ. ಅದ್ರದ್ದು ಘಾಟ್ ಬರುತ್ತೆ ನೋಡಿ, ಮುಸ್ಕಿನ ಜೋಳದ್ದು ಎಲೆದು, ಕೆಮ್ಮು ಥರ ನನಗೆ. ಬಟ್ ಅಭ್ಯಾಸ ಇಲ್ಲ, ಮಾಡೋದಕ್ಕೆ ಇಷ್ಟ ನನಗೆ.
ಅವರೂ ಪಾಪ ಕೂತ್ಕೊಂಡಿರಲ್ಲ, ಅಲ್ಲೂ ಕಳೆ ಕೀಳ್ತಾ ಇರ್ತಾರ ಒಂದೇ ಸಮ. ಹಿಂದಲೇ ಬಂದು ನಾಲ್ಕೂವರೆ ಹುಲ್ ಕುಯ್ ಕೊಡೋದಂದರೆ ನಿಜವಾಗ್ಲೂ ಈಸಿಯಾಗಿರೋದಿಲ್ಲ, ಸಾಕಪ್ಪ ನಂಗೆ ಆಗ್ತಾ ಇರುತ್ತೆ. ಹಾಗಾಗಿ ನನ್ನ ಕೈಲಾದಷ್ಟು ನಾನು ಕಣ್ಣಲ್ಲಿ ನೋಡಿರೋದು, ನಾವು ನಿಜವಾಗ್ಲೂ ಅಪ್ಪನ ಮನೇಲಿ ಈ ಥರ ಎಲ್ಲ ಹಸು ಸಾಕಿದ್ದು, ಕಸ ಹೊತ್ಕೊಂಡು ಹೋಗಿರೋದು, ಹುಲ್ ಕುಯ್ದಿರೋದು ಯಾವುದೂ ಇಲ್ಲ ನಮ್ಮ ಲೈಫಲ್ಲೇ ಅದೆಲ್ಲ. ಬಟ್ ನೋಡಿದ್ದೀವಿ, ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳೆದ್ಮೇಲೆ ನಾವು ಕಣ್ಣಲ್ಲಿ ಅವೆಲ್ಲ ನೋಡಿರ್ತೀವಿ, ಹೆಂಗೆ ಮಾಡೋದು ಹೆಂಗೆ ಬಿಡೋದು ಅಂದ್ಬಿಟ್ಟು. ಹಾಗಾಗಿ ನಾನೊಂದು ಎರಡೂವರೆ ಕುಯ್ದೆ, ಅಮ್ಮ ಎರಡೂವರೆ ಕುಯ್ದರು. ಅದಕ್ಕೆ ಹೊತ್ಕೊಂಬಂದು ಕೆಳಗಡೆಗೆ ಹಾಕ್ಬಿಟ್ರೆ ಗಾಡೀಲಿ ಹಾಕ್ಕೊಂಡು ಬರೋದಷ್ಟೇನೆ. ಅಲ್ಲಿಂದ ಹೊತ್ಕೊಂಬರೋಂಥದ್ದು ಏನಿರಲ್ಲ. ಗಾಡೀಲಿ ಹಾಕ್ಕೊಂಡು ಬಂದೆ ನಾನು, ಗಾಡೀಲಿ ಹಾಕ್ಕೊಂಡು ಬಂದೆ. ಇವಾಗ ಇವನು ನನ್ನ ಮಗ ಕಳ್ಳನ ಮಗ ಇವನು. ಮಧ್ಯಾಹ್ನ ಊಟನೇ ಮಾಡಿಲ್ಲ, ನಾನು ಮರ್ತ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಅತ್ತಿಗೆ. ಅದು ಇದು ತಿನ್ಕೊಂಡು ತಿಂತಾ ಇದ್ನಾ ಅಂದರೆ ಫ್ರೂಟ್ಸ್ ಏನೂ ತಿನ್ನಲಿಲ್ಲ, ಈ ಗಂಜಿ ಎಳ್ನೀರು ಅಂತ. ಅಯ್ಯೋ ಬಿಡನ್ ಕಣ ಅಂತ ಸುಮ್ಮನಾದೆ. ನಮ್ಮ ಅತ್ತೆ ಇವಾಗ ಬೈದು ಕಳ್ಸಿದ್ರು, ಮಗಿ ಊಟಕ್ಕೆ ಕೊಟ್ಟಿಲ್ಲ ಮಧ್ಯಾಹ್ನ, ಏನು ಸಾಕ್ತಾ ಇದೆಯಾ ಮಗನ ನೀನು ಅಂತ ಬೈದು ಕಳ್ಸಿದ್ರು ನಮ್ಮ ಅತ್ತೆ. ಅದಕ್ಕೋಸ್ಕರ
ಬೇಬಸಂದ್ರ
ನೋಡಿದ್ರ ಭಾಷೆನ? ಹಳ್ಳಿಗೆ ಬಂದ್ಮೇಲೆ ನಮ್ಮ ಹುಡುಗನ ಭಾಷೆ ಕೇಳಿ ಹೆಂಗಂತಾನೆ ಅಂತ. ಓ, ಎಲ್ಲ ಕಾಂತಾರ ಮೂವಿ ಎಫೆಕ್ಟ್ ಇದು. ಅವರು ಮಗಿಗೆ ಹೋಗವಾ ಫಸ್ಟ್ ಊಟ ಕೊಡು ಅಂತ ಬೈದು ಕಳ್ಸಿದ್ರು. ಅನ್ನ ಏಯ್ ಕೊಟ್ರೆ ಅಂದಮೇಲೆ ಬಂದೆ.
ಬೇಬಸೆ.
ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪು, ಆ ಸೊಪ್ಪು, ಈ ಸೊಪ್ಪು ಅಂತ ಎಲ್ಲ ಮಿಕ್ಸ್ ಸೊಪ್ಪು ಹಾಕ್ಬಿಟ್ಟು ಮಾಡಿಬಿಟ್ಟೆ ನಾನು. ಒಂದೇ ಸೊಪ್ಪು ಅಂತ ಹುಡ್ಕೋಕ್ಕಾಗಲ್ಲ, ಬೇಸಿಗೆ ಬೇರೆನಾ. ಅಮ್ಮ ಇವಾಗ ಸೊಪ್ಪು ಚೆಲ್ಲವ್ರೆ, ಸೊಪ್ಪು ಇನ್ನೂ ಬಂದಿಲ್ಲ. ದಿನ ಸೊಪ್ಪು ಬೇಕಂದ್ರೆ ದಿನ ಮಾಗಡಿಗೆ ಹೋಗ್ಬೇಕಾಯ್ತೈತೆ ನಾನು. ಹಾಗಾಗಿ ತಗೊಳ್ಳ ನೋಡಿ ಎಷ್ಟು ನಾಟಕ ಆಡ್ತಾನೆ ನೋಡಿ. ಕ್ಯಾಮ್ರಾ ಆಫ್ ಮಾಡಿದ್ರೆ ಕಜೆಯೇ ಕೊಡ್ತೀನಿ. ನುಗ್ಗೆ ಸೊಪ್ಪು, ದಂಟೆ ಸೊಪ್ಪು, ಕೀರೆ ಸೊಪ್ಪು ಅಂತ ಏನು ಸಿಗ್ತದೆ ಎಲ್ಲ ಸೇರಿಸಿ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಾಗಿದೆ, ಏನು ತೊಂದರೆ ಏನಿಲ್ಲ. ಇವಾಗ ತಿನ್ನಿಸ್ಬಿಟ್ಟು ನಮ್ಮ ಅತ್ತೆ ಸಾಯಂಕಾಲ ಇವಾಗ ಅಲ್ಲೇ 5 ಗಂಟೆ, 5 ಗಂಟೆ ಆಯ್ತಾ ಬಂತು. ಗಾಡಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟೈತೆ, ಹಾಗಾಗಿ ಪೆಟ್ರೋಲ್ ಹಾಕಿಸ್ಕೊ ಬರ್ತೀನಿ ಅಂದೆ. ನಮ್ಮ ಅತ್ತೆ ಬರ್ತೀನಿ ತಾಳುವ ಮನೆ ಹತ್ರಕ್ಕೆ ನಾನು ಅಂದರು. ಅವ್ರು ಬಂದ ಮೇಲೆ ಕ್ಯಾಶ್ ಇಸ್ಕೊಂಡು ಹೋಗ್ಬಿಟ್ಟು ಗಾಡಿಗೆ ಪೆಟ್ರೋಲ್ ಹಾಕಿಸ್ಬೇಕು. ಯಾಕೆ ಸುಧಾ ನಿಮ್ಮ ಹತ್ರ ದುಡ್ಡಿಲ್ವಾ ಅಂತ ಅನ್ಬೇಡಿ. ಅದು ನಂದು ಅಂದರೆ ಇರುತ್ತಲ್ವ, ಇಲ್ಲಿ ನಾನಿದ್ದೇನೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಅಂತಂದರೆ ಅತ್ತೆಯವರು ನಾನೇ ಹಾಕಿಸ್ತೀನಿ ಕಣವ ಅಂತಲೇ ಅವರೇ ಹಿಂಸೆ ಮಾಡಿದ್ರು. ಮೋರ್ ಓವರ್ ಓಕೆ ಅಂತ ನಾನು ಕೂಡ ಒಪ್ಕೊಂಡೆ. ಈಗ ನಾನು ಖರ್ಚು ಮಾಡೋಣ ಮತ್ತೆ ಖರ್ಚು ಮಾಡಿ ಎಲ್ಲ ಒಂದೇ ಅಲ್ವಾ, ಹಾಗಾಗಿ ಸರಿ ಅಂತಂದೆ. ಇವಾಗ ಹೋಗ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಬರ್ಬೇಕು. ಗುಂಡು ತಟ್ಟೆಲಿರೋ 4 ತುತ್ತು ಅನ್ನ ಖಾಲಿ ಮಾಡಿದ್ರೆ ಅವ್ನಿಗೇನಾದ್ರು ಒಂದು ಕೊಡಿಸ್ತೀನಿ ತಿಂಡಿನ, ಇಲ್ಲ ಅಂತಂದರೆ ಏನು ಕೊಡ್ಸಲ್ಲ ನಾನು. ಮೊದಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಕೇಳಿಸ್ಕೊಬಿಡಿ. ಗೋಟಿ, ಚಕ್ಲಿ, ಲೇಸು, ಇವು ಮೂರಲ್ಲಿ ಮೂರು ಲೇಸ್ ಅಂದರೆ ಇದು ಪಾಪ್ಕಾರ್ನ್ ಲೇಸ್ ಬರುತ್ತಲ್ಲ ಅದು, ಮೂರಲ್ಲಿ ಏನಾದ್ರು ಒಂದು ಕೊಡಿಸ್ತೀನಿ.
ಗತಿ.
ಹಾಂ, ಗೋಟಿ ಇದ್ದರೆ ಕೊಡಿಸ್ತೀನಿ, ಇಲ್ಲ ಅಂದರೆ ಪಾಪ್ಕಾರ್ನ್ ಲೇಸು ಮತ್ತು ಒಂದು ಬಿಸ್ಕೆಟ್ ಪ್ಯಾಕೆಟ್. ಟೆನ್ ಟೆನ್ I. ಅಮ್ಮನ ಮನೇಲಿ ನಾಳೆಯಿಂದ ಪೇಂಟ್ ಶುರು ಮಾಡ್ತಾಯಿದ್ದಾರೆ. ಆದರೆ ಅಲ್ಲೂ ಹೆಂಗೆ ಪೇಂಟ್ ಮಾಡ್ತಾಯಿದ್ದಾರೆ ಏನಾಯ್ತು ಅಂತ ಅಂದ್ಬಿಟ್ಟು ಒಂದು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತೀನಿ ನಾಳೆಯಿಂದ, ನೋಡಿ ಸಪೋರ್ಟ್ ಮಾಡಿ. ನನ್ನ ಕೈಲಿ ಹೋಗೋಕ್ಕಾಗ್ತಾಯಿಲ್ಲ ನೋಡಿ, ಇಲ್ಲಿ ಕೆಲಸ ಹಂಗೆ ಇದೆ ನನಗೆ ಈ ಟೈಮಲ್ಲಿ. ಅವರು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಪೇಂಟ್ ಹೊಡಿಯೋಕೆ ಹೋಗ್ತಾಯಿದ್ದಾರೆ. ಇವರೆಲ್ಲ ಮನೆಗೆ ಬರೋದು ಭಾನುವಾರ, ಅಣ್ಣ ನಮ್ಮ ಮನೆಯವರೆಲ್ಲ. ಇನ್ನೆಲ್ಲ ಹೋಗ್ಲಿ ನಾನು ಅಲ್ಲಿಗೆ. ಹಾಗಾಗಿ ಸೋನು ಇದ್ದಾನಲ್ಲ ಅಲ್ಲಿ, ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ತೆಗೆದು ಕಳಿಸ್ತಾನೆ, ಹಾಕ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ನಾನು ಹುಲ್ ಕುಯ್ಯೋದು, ನಾವು ಹೊರ ಹೊತ್ಕೊಂಬಂದಿದ್ದೆಲ್ಲ ಹಾಕೋಣ ಅನ್ಸುತ್ತೆ. ಅಲ್ಲಿಗೆ ಟ್ರೈಪೋಡ್ ತೊಗೊಂಡು ಹೋಗ್ಬೇಕು. ಸರಿ, ಈ ಟ್ರೈಪೋಡ್ ತೊಗೊಂಡವ್ರು ಏನು ಗೊತ್ತಾ, ಅಲ್ಲಿಂದ ಹಿಡ್ಕೊಂಬರ್ಬೇಕು, ಅವೆಲ್ಲ ತಲೆನೋವು ಕೆಲಸ ಅಂದ್ಬಿಟ್ಟು ಹಾಗೆ ಬಂದೆ. ಈ ನ್ಯೂನು ಕೊಟ್ರಂತೂ ಸರಿಯಾಗಿ ವಿಡಿಯೋ ಮಾಡೋದೇ ಇಲ್ಲ. ಸೊ ನಿನ್ನೆ ರಾತ್ರಿ ಇವ್ರು ಬಂದಿದ್ರು. ಯಾರಳಿ ಯಾರಪ್ಪ ಬಂದಿದ್ರು ನಿನ್ನೆ ರಾತ್ರಿ ಮನೆಗೆ? ಸೊ ಬ್ಯಾಡ್ರಳ್ಳಿ ತಾತ, ಅವ್ರು ಬ್ಯಾಡ್ರಳ್ಳಿ ತಾತ ಬಂದಿದ್ದರು. ಹಾಗೆ ಸ್ವಲ್ಪ ಹಾಗೆ ಇರುತ್ತಲ್ಲ, ಸಣ್ಣ ಪುಟ್ಟ ಮಾತಾಡ್ಕೊಂಡು ಅವ್ರೂ ಹೋದರು. ಊಟ ಮಾಡಿಕೊಂಡು ಅವರು ಕೂಡ ಹೋದರು. ಚೆನ್ನಾಗಿತ್ತು ಸಾಂಬಾರು ಮಾತ್ರ, ನೈಟಿಗೆ ಸಖತ್ತಾಗಿತ್ತು. ಅವಾಗ ಮಾಡಿ ಸಾಂಬಾರಿಗಿಂತ ನೈಟಿಗೆ ಒಳ್ಳೆ ಟೇಸ್ಟ್ ಬರುತ್ತೆ ಮಾತ್ರ. ಬಿಸಿ ಬಿಸಿ ಮುದ್ದೆ ತಿರ್ಗಿದ್ನ, ತೆಳ್ಳಗಿತ್ತ ಮುದ್ದೆ ಬೇರೆ, ಸಾಂಬಾರು ಒಳ್ಳೆ ಟೇಸ್ಟಿಯಾಗಿತ್ತಾ. ಅವ್ರು ಊಟ ಮಾಡೋರು, ನಾವು ಊಟ ಮಾಡಿದ್ವಿ. ಅದೆಲ್ಲ ಏನು ವಿಡಿಯೋ ಅಂತ ತೆಗಿಯೋಕೆ ಹೋಗಲಿಲ್ಲ, ಅಯ್ಯೋ ಸುಮ್ಮನೆ ಜೊತೆಗೆ. ಆ್ಯಂಡ್ ಅದಾದಮೇಲೆ ಬೆಳಗ್ಗೆ ಎದ್ದು ತೋರಿಸಿದೆ ನಾನು ನಿಮಗೆ ವ್ಲಾಗಲ್ಲಿ, ಉಪ್ಪಿಟ್ಟು ಮಾಡಿ ಮಧ್ಯಾಹ್ನಕ್ಕೆ ಹೋಗಿ ಉಪ್ಸಾರು ಮಾಡಿಟ್ಟೆ.
ಅದು.
ಇಷ್ಟೇ.
ಆಫ್ ಮಾಡು. ನಾನು 3 ಡೇಸಿಂದ ಇದೇ ಡ್ರೆಸ್ಸಲ್ಲಿದ್ದೀನಿ. <laughs> ನೋಡಬೇಕು, ನಾಳೆ ಚೇಂಜ್ ಆಗುತ್ತೆ ಅಲ್ವಾ, ನನಗೂ ಗೊತ್ತಿಲ್ಲ. ಬಟ್ ಬೆಟ್ರಳಿಗೆ ಹೊರ್ಟು ಬಂದ್ವಿ. ಏನೇನು ತೊಗೊಂಬಂದ್ವಿ ಪಾಪು ಬೆಟ್ರಳಿಗೆ ಹೋಗಿ? ಇಲ್ಲೇ ಎಲ್ಲೋ ಸ್ಲಿಪ್ ಇತ್ತು, ಜಸ್ಟ್ ಇವಾಗ ತಾನೇ ಇಲ್ಲೇ ಎಲ್ಲ ಇದು ಮಾಡಿದೆ. 500 ಎಷ್ಟು, 491 ರೂಪಾಯಿ ಆಯಿತು. ನಮ್ಮ ಗುಂಡಣ್ಣ ಗೋಟಿ ತೆಗೆಸ್ಕೊಂಡೈತೆ, ನೋಡ್ತಾ ಇದ್ದೀರಲ್ಲ, ಗೋಟಿ ಪ್ಯಾಕೆಟ್ ತೆಗೆಸ್ಕೊಂಡೈತೆ ನಮ್ಮ ಗುಂಡಣ್ಣ. ಹಾಲು, ಸಕ್ಕರೆ, ಟೀ ಪೌಡ್ರು ಮತ್ತು ಗೋಟಿ, ಗೋಟಿ ಆರ್ ಬೋಟಿ ಯಾವುದೋ ಒಂದು ಅದು ತೆಗೆಸ್ಕೊತು. ಅದು ಬಿಟ್ಟರೆ ಇನ್ನೇನು, ಪೆಟ್ರೋಲು 1.5 ಲೀಟ್ರ್ ಪೆಟ್ರೋಲ್ ಹಾಕಿಸ್ದೆ ಗಾಡಿಗೆ. ಆ್ಯಂಡ್ ಇಷ್ಟೇ.
ಪೆಟ್ರೋಲ್ ತೋರ್ಸು.
ಗಾಡಿ ಹಾಕಿರೋದು ಹೆಂಗೆ ತೋರ್ಸೋಕ್ಕಾಗುತ್ತೆ?
ತೋರ್ಸು.
ಒಂದು
ಪೆಟ್ರೋಲ್ ಕತ್ತಲ, ಪೆಟ್ರೋಲ್ ಕತ್ತಲಲ್ಲ, ತೋರ್ಸು.
1 ಲೀಟ್ರು, ಸಾರಿ, ಏನು, ಒಂದು ಬಿಸಿಬೇಳೆಬಾತ್ ಪೌಡರ್ ಇಷ್ಟನ್ನು ತೊಗೊಂಡು ಬಂದ್ವಿ. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಇವಾಗ ಅಮ್ಮ ಅವ್ರ ಪಾಪ ಯಾಕೋ ಜ್ವರ ಬಂದಂಗೆ ಆಗ್ಬಿಟ್ಟೈತೆ. ಕಳೆ ಕಿತ್ತರಲ್ಲ, ಒಣಗೋಗ್ಬಿಟ್ಟೈತೆ ನೆಲ ಎಲ್ಲ. ತುಂಬ ಫೋರ್ಸ್ ಬಿಟ್ಟು ಹಾಕಿ ಕೈಯಲ್ಲಿ ಕೀಳ್ಬೇಕು ಅದನ್ನೆಲ್ಲ, ಕಳೆನ. ಕೈ ನೋವು ಬಂದ್ಬಿಟ್ಟೈತೆ, ಹಂಗಾಗಿ ಜ್ವರ ಬಂದ್ಬಿಟ್ಟೈತೆ. ಇವಾಗ ಮುದ್ದೆ ಮಾಡಿಕೊಟ್ಬಿಡ್ತೀನಿ, ಊಟ ಮಾಡಿಬಿಟ್ಟು ಮಲ್ಕೊತಾರೆ ಅಷ್ಟೇ. ಇವತ್ತಿನ ಡೇ ಈ ರೀತಿಯಾಗಿತ್ತು. ಸೊ ಅಲ್ಲಿ ಹುಲ್ ಜೋಡಿಸಿದ್ನಲ್ವ ನಾನು, ಸಾಯಂಕಾಲ ತೋರಿಸ್ತೀನಿ ತಾಳಿ, ಎಷ್ಟು ನೀಟಾಗಿ ಜೋಡಿಸಿದ್ದೀನಿ ನಾನು ಅಂತ ಹೇಳ್ಬಿಟ್ಟು.
ನಂಗೂ ತೋರ್ಸು.
ನೋಡೋಗು.
ಈಗಲೇ ತೋರ್ಸು.
ತೋರಿಸ್ತೀನಿ. ಹಿಂಗೆಲ್ಲ ಮಾಡಬಾರ್ದು. ಇವತ್ತು ರಾತ್ರಿಗೆ ನಾನು ಅದೇ ಉಪ್ಸಾರು ಮಾಡಿದ್ದೀನಲ್ಲ, ಸೊ ಚಿಕನ್ ಸಾಂಬಾರಿದೆ. ನಾನಂತೂ ಚಿಕನ್ ಸಾಂಬಾರು ತಿನ್ನಲ್ಲ, ನಮ್ಮ ಅತ್ತೆ ತಿನ್ನೋದ್ರೆ ತಿನ್ನಲಿ, ಇಲ್ಲ ತೊಗೊಂಡೋಗಿ ಆಚೆಗಾಗಲಿ. ಉಪ್ಸಾರು ಐತೆ, ಉಪ್ಸಾರು, ಮುದ್ದೆ, ರೈಸ್. 7:30 ಆಯ್ತಲ್ಲ, ಅಮ್ಮ ಬೇರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಗ ಮಾಡಿ ಕೊಟ್ಬಿಡೋಣ ಅಂತ. ನೀವು
ಸರಿ ಮಾಡಿದೆ, ಫೋನ್ ಎತ್ತಲಿಲ್ಲ ಅಂದ್ರೆ ಇವಾಗ ಈಗ ರಿಂಗ್ ಆಯ್ತು ಅಂದೆ ನಾನು. ಈಗ ರಿಂಗ್ ಆಯ್ತು.
ಎಷ್ಟು ಗಂಟೆಗೆ ಮಾಡೋದು ಕುಡಿಲಿ?
ರಿಂಗ್ ಆಗಲಿಲ್ಲ, ಇಲ್ಲ ಇದ್ದೀವಿ.
ಅವರು ನಾವು ಹೊಲ್ತಕ್ಕೆ ಹೋಗಿದ್ವಲ್ಲ, ಆ ಟೈಮಲ್ಲಿ ಮಾಡಿರ್ತಾರೆ.
ರಿಂಗ್ ಆಗಲಿಲ್ಲ, ಇಲ್ಲ, ಈಗ ರಿಂಗ್ ಆಯ್ತು ಅಂದೆ ನಾನು.
ಗುರುವಾರ, ಶುಕ್ರವಾರ.
ಶುಕ್ರವಾರ, ಭಾನುವಾರ, ಭಾನುವಾರ ಅಂತ ಇರ್ಬೋದು.
ಮತ್ತೆ ದೇವಸ್ಥಾನಕ್ಕೆ ಹೋಗೋದಿಲ್ಲ ಚಿಕನ್ ಸ್ವಾಮಿಗೆ?
ಭಾನುವಾರ ಹೋಗ್ಬಾರ್ದಂತಿತ್ತು, ಅವ್ರು ಬರ್ತಾರಂತ ಬರೋವಾಗ ಹಬ್ಬಕ್ಕೆ ಹೋದ್ರೆ ತಿರ್ಗಿ ಬರ್ತೀಯಲ್ಲ ನೀನು.
ಬಾ. ಅಂದರೆ ಸಾಂಬಾರನ್ನ ಉಪ್ಸಾರು ಖಾರ ಇತ್ತು, ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಅದು ಬಿಟ್ಟರೆ ಇದೀಗ ಬಂದ ಸುದ್ದಿ, ನಾಳೆ ನಮ್ಮ ಮನೆಗೆ ಇನ್ನೊಬ್ಬರು ಅತ್ತೆ ಬರ್ತಾರೆ. ಅಂದರೆ ನಮ್ಮ ಅತ್ತೆಯವರ ಅಕ್ಕ ಅನಿಸುತ್ತೆ. ಅಕ್ಕನೂ ಅಕ್ಕನೇ, ಯಾಕಂದ್ರೆ ನಮ್ಮ ಅತ್ತೆಯವರೇ ಕೊನೆ ಮಗಳು ಹೇಳ್ಬೇಕಂದ್ರೆ, ಅವ್ರ ಅಕ್ಕ ಬರ್ತಾರಂತೆ. ನಾಳೆಯಿಂದ ಇಬ್ಬಿಬ್ರು ಅತ್ತೆದಿರು ನನಗೆ. ನಾಳೆ ಬರ್ತಾರಂತೆ ಅಮ್ಮ. ಅದು ಬಿಟ್ಟರೆ ಸಂಡೇ ಕೂಡ ಎಲ್ಲರೂ ಬರ್ತಾರೆ. ಮೀನ್ಸ್ ನಮ್ಮ ಮನೆಯವರು, ಅಣ್ಣ ಎಲ್ಲ ಬರ್ತಾರೆ. ಹೀಗಿದೆ ನನ್ನ ಡೇ. ಮೀನ್ಸ್ ಅಂದರೆ ನಾನು ಅಂದ್ಕೊಂಡಂಗೆ ಏನು ಅಂದ್ಕೊಂಡಂಗೆ ಯಾವುದಿರಲ್ಲ, ಮೀನ್ಸ್ ಅನ್ಎಕ್ಸ್ಪೆಕ್ಟೆಡಾಗಿ ಏನೇನೋ ಆಗ್ತಾ ಇರುತ್ತಲ್ಲ, ಒಂಥರ ಖುಷಿ ನನಗಂತ. ನನಗೆ ನನ್ನ ಮಗನಿಗೆ ತುಂಬ ಖುಷಿ. ಮನೆಗೆ ಯಾರೋ ಒಬ್ಬರು ಎಕ್ಸ್ಟ್ರಾ ಪರ್ಸನ್ ಬಂದುಬಿಟ್ರೆ ಸಖತ್ ಎಂಜಾಯ್ ಮಾಡ್ತಾನೆ ಮಾತ್ರ ಅವನು. ಆ್ಯಂಡ್ ನಿಮಗೂ ಕೂಡ ನೋಡೋದಕ್ಕೆ ಖುಷಿ ಅನಿಸುತ್ತೆ. ನಾವು ಮೂರೇ ಜನದ್ದು ತೋರಿಸಿದ್ದು ತೋರಿಸಿ ತೋರಿಸಿ ತೋರಿಸಿ, ಅದರಲ್ಲೂ ತೋಟ ಹಸು ಅಂತ ತೋರಿಸಿದ್ರೆ ಸ್ವಲ್ಪ ನಿಮಗೂ ಕ್ಯೂರಿಯಾಸಿಟಿ ಇರುತ್ತೆ ನೋಡೋದಕ್ಕೆ, ಒಂಥರ ಚಂದ ಹಳ್ಳಿ ಅಂತ ಹೇಳ್ಬಿಟ್ಟು. ಅದೇ ಬೆಂಗಳೂರಲ್ಲಿ ಇದೇ ಮೂರು ಜನದ್ದು ಡೈಲಿ ರೂಟೀನ್ ತೋರಿಸಿದ್ರೆ ನಿಮಗೆ ಬೋರ್ ಅನ್ಸ್ಬಿಟ್ಟಿರೋದು, ಏನಪ್ಪ ಹೇಳ್ದು ತಿಂದೆ ಉಂಡೆ ಕುತ್ಕೊಂಡೆ ಅಂತ ಅಂದ್ಕೊಂಡು. ನಾಳೆ ಅಮ್ಮ ಬರ್ತಾರಂತೆ, ಅವ್ರನ್ನೂ ಕೂಡ ಆದಷ್ಟು ವ್ಲಾಗಲ್ಲಿ ತೋರಿಸ್ತೀನಿ.
ಇದು ಸ್ನೇಹಿತರೆ, ನನ್ನ ಹಳ್ಳಿಯ ಜೀವನ. ಹೊಲ್ದತ್ರ ಹೋಗು, ಹುಲ್ ತಗೋಬಾ, ಹಸು ನೋಡ್ಕೊ, ಮನೇಲಿ ಕೆಲಸ ಮಾಡ್ಕೊ, ಇನ್ನೇನೋ ಎಕ್ಸ್ಟ್ರಾ ಪಕ್ಕದೂರ್ಗೆ ಹೋಗಿ ಏನಾದ್ರು ತರೋದಿದ್ರೆ ತೊಗೊಂಡು ಬಾ, ಬಂದವರು ಹೋದವ್ರನ್ನ ಚೆನ್ನಾಗಿ ಮಾತಾಡ್ಸು. ಈ ರೀತಿಯಾಗಿ ನಡೀತಾ ಇದೆ ನನ್ನ ಲೈಫ್. ಹೇಗಿದೆ ಅಂತ ನಿಮಗೇನ ಅನ್ಸಿದ್ರೆ ಕಮೆಂಟ್ ಮಾಡಿ, ಅಟ್ಲೀಸ್ಟ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.